ಬಕ್ರೀದ್ ಆಚರಣೆ ವೇಳೆ ಶಾಂತಿ ಕಾಪಾಡಿ: ಪಿಐ ಪಿ ಎ ಸಾಲಿಮಠ್. ತ್ಯಾಗ ಬಲಿದಾನದ ಪ್ರತೀಕವಾದ ಬಕ್ರೀದ್ ಹಬ್ಬವನ್ನು ಶಾಂತಿಯುತವಾಗಿ ಆಚರಿಸುವಂತೆ ಪಿಐ ಪಿ ಎ ಸಾಲಿಮಠ್ ಹೇಳಿದರು. ಇವರು ಬುಧವಾರ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಬಕ್ರೀದ್ ಹಬ್ಬ ಶಾಂತಿ ಪಾಲನಾ ಸಭೆಯಲ್ಲಿ ಮಾತನಾಡಿ, ಬಕ್ರೀದ್ ಹಬ್ಬಕ್ಕೆ ದನಕರುಗಳು ಮತ್ತು ಗೋವುಗಳ ಹತ್ಯೆ ನಿಷೇಧವಿದ್ದು, ಸರ್ಕಾರದ ಆದೇಶವನ್ನು ಎಲ್ಲರೂ ಪಾಲನೆ ಮಾಡಬೇಕು. ಸೌಹಾರ್ದತೆಯ ಸಂದೇಶ ಸಾರುವ ಹಬ್ಬಗಳನ್ನು ಅರ್ಥಪೂರ್ಣವಾಗಿ ಆಚರಿಸಬೇಕು ಎಂದರು. ಡಿವೈಎಸ್ಪಿ ರವಿನಾಯ್ಕ್ ಸಭೆಯ ಅಧ್ಯಕ್ಷತೆ ವಹಿಸಿದರು. ವರದಿ ವಿಠಲ್ ಭಜಂತ್ರಿ, ಯುಕೆ ಫಸ್ಟ್ ನ್ಯೂಸ್, ಬೆಳಗಾವಿ.
ಆದಷ್ಟು ಬೇಗ ಪ್ರಾರಂಭ ಮಾಡಿ ಎಲ್ಲರೂ ಆ, ಶಾಂತಿ ಶಾಂತಿ ಮತ್ತು ಸಮೃ ಶಾಂತಿಯುತವಾಗಿ ಎಲ್ಲ. ಯಾಕಂದ್ರೆ ಸಾಕಷ್ಟು ಯುವಕರು, ನಾನು ನೋಡಿದಂಗೆ ಒಂದು ಎಂಟತ್ತು ಸಾವಿರ ಜನ ಮೆರವಣಿಗೆಯಲ್ಲಿ ಎಲ್ಲರೂ ಆ, ಸೇರ್ತಾರೆ ಮತ್ತು ಮೆರವಣಿಗೆಯಲ್ಲಿ ಬರ್ತಾರೆ. ಆ ಕಾಲಕ್ಕೆ ನೀವು ಹಿರಿಯರೆಲ್ಲ ಇದ್ದುಕೊಂಡು ಕೇವಲ ಒಂದು ಕಡೆ ಇರೋದಲ್ಲದೆ ಹಿಂದ ಮುಂದ ಆಜು ಬಾಜು ಎಡಕ್ಕ ಬಲಕ್ಕ ಎಲ್ಲ ತಾವೆಲ್ಲ ಹಿರಿಯರು ನೋಡ್ಕೋಬೇಕಂತ ವಿನಂತಿಸ್ಕೊಳ್ತೀನಿ. ಇನ್ನೂ ಕೆಲವರು ಬರ ಇನ್ನೂ ಸಾಕಷ್ಟು ಜನ ಹಿರಿಯರು ಬರ್ಬೇಕಾಗಿತ್ತು, ಇನ್ನೂ ಬಂದಿಲ್ಲ. ನಾ ಪರ್ಸನಲ್ ಆಗಿ ಮತ್ತೆ ಮಾತಾಡ್ತೀನಿ ಅವ್ರ ಜೊತೆ ಎಲ್ಲ. ಆ, ಈ ಶಾಂತಿ, ಈ ಬಕ್ರೀದ್ ಹಬ್ಬ ಏನಿದೆ, ಇದು ಬೈಲಹೊಂಗಲಲ್ಲಿ ಶಾಂತಿ ಸುವ್ಯವಸ್ಥೆಗೆ ಹೆಸರಾದ ನಾಡಿನಲ್ಲಿ ಯಶಸ್ವಿಯಾಗಲಿ, ಶಾಂತಿಯುತವಾಗಲಿ ಮತ್ತು ಸೌಹಾರ್ದಯುತವಾಗಲಿ ಅಂತ ಹಾರೈಸಿ, ತಾವೆಲ್ಲರೂ ಈ ಬಕ್ರೀದ್ ಹಬ್ಬದ ಆಚರಣೆಗೆ ಪೊಲೀಸ್ ಇಲಾಖೆಗೆ ಪೊಲೀಸ್ ಇಲಾಖೆ ಸೂಚಿಸಿದ ಮಾರ್ಗಸೂಚಿಗಳಿಗೆ ಅನುಗುಣವಾಗಿ ನಡ್ಕೊಂಡು ಶಾಂತಿಯುತವಾಗಿ ಹಬ್ಬವನ್ನು ಆಚರಣೆ ಮಾಡ್ತೀರಿ ಅಂತೇಳಿ ಭರವಸೆಯೊಂದಿಗೆ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.